ನಂದು ಹಜಾರ್ಡ್ ಲೈಟ್ ಹಾಕ್ಯಾನಲ್ಲ, ಹಜಾರ್ಡ್ನು ಕಾಣವಲ್ದ ಅಲ್ಲಿ ನೋಡಿ. ಜುರಾಸಿ ಪಾರ್ಕ್ನಾಗ ಎಂಟ್ರಿ ಹೊಡ್ದಂಗಾತು.
ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ ಈ ರಾಜನು ಒಬ್ಬ.
ಇದು ನಿಮ್ಗೆ ಹೆಂಗೆ ಕಾಣುತ್ತೋ ಗೊತ್ತಿಲ್ಲ ವ್ಯೂ. ಏನಂದರೆ ಗೋಪುರದ್ದು ಬ್ಯಾಟ್ರಿ ಡೋರು ಸೈಡಿಗೆ ಓಪನ್ ಇರುತ್ತಾ, ನೀವು ವ್ಲಾಗಿಂಗ್ ಕೇಸ್ ಹಾಕಿದಾಗ ನೀರು ಹೋತಂದ್ರೆ ಹೋತು. ಏನೋ ಒಂದು ಜುಗಾಡು ಮಾಡಿ ಹಾಕೀನಿ, ವಾಟರ್ ಪ್ರೂಫ್ ಲೆಕ್ಕಕ್ಕೆ ವರ್ಕ್ ಆಗಲಿ ಅಂತ. ಕೇಸ್ ಇತ್ತು, ಕೇಸ್ ಹಾಕಿ ಟ್ರೈ ಮಾಡಿದ್ರೆ ಆಗಲಿಲ್ಲ. ಅಂದರೆ ಕೇಸ್ ಹಾಕಿ ವಾಯ್ಸ್ ರೆಕಾರ್ಡ್ ಮಾಡೋಣ ಅಂದ್ಕೊಂಡೆ, ಬಟ್ ರೆಕಾರ್ಡ್ ಆಗಲಿಲ್ಲ ವಾಯ್ಸು, ಬೇಡ ಅಂತೇಳಿ. ಆಮೇಲೆ ವಾಯ್ಸ್ ಓವರ್ ಕೊಡೋದಕ್ಕಿಂತ ಸ್ವಲ್ಪ ನ್ಯಾಚುರಲಾಗಿ ಏನು ಬರುತ್ತೆ ಅದನ್ನೇ ತಗೊಳೋಣ. ಕ್ಯಾಮ್ರಾ ಆಫ್ ಮಾಡೋಂಗೆ ಅನ್ಸವಲ್ದಿದು. ಆ ಡ ಡ ಡ ಡ ಫಾಗ್, ಹೆವಿ ಫಾಗ್ ಐತೆ ಅನ್ಕೊಳಕತ್ತೀನಿ. ನೋಡೋಣ, ಪ್ರಕೃತಿಗಿಂತ ದೊಡ್ಡ ದೇವರೇ ಇಲ್ಲ ನೋಡ್ರಿ. ನಮಗಂತೂ ಈ ಅಡಿಕ್ಷನ್ ಓಕೆ. ನಮ್ಗೆ ಹೆಂಗಂದ್ರೆ ಇಷ್ಟು ಬಂದುಬಿಟ್ರೆ ಏನೋ ಒಂದು ಕಳ್ಕೊಂಡಿದ್ದನ್ನು ಪಡ್ಕೊಂಡಂಗ. ಕೆಲವೊಬ್ಬರಿಗೆ ಈ ಕಿಕ್ಕು ಎಣ್ಣೆ ಹೊಡೆಯೋದ್ರಾಗ, ಸಿಗರೇಟ್ ಸೇದೋದ್ರಾಗ, ಬೇರೆ ಬೇರೆದ್ರಾಗ ಸಿಗ್ತೈತಿ, ನಮಗೆ ತಿರುಗಾಡೋದ್ರಾಗ ಸಿಗ್ತೈತಿ. ಮೋಡ ಇತ್ತಲ್ಲ ಅವಾಗ, ಆ ಮೋಡದಾಗೆ ಬಂದಂಗೆ ಈಗ. ಇನ್ನ 750 ಮೀಟ್ರಿ ರೈಟ್ ಹೊಡಿಬೇಕು ನೋಡಲ್ಲಿ, ಮುಂದೆ ಟರ್ನ್ ಬರುತ್ತಾ, ಆರ್ಚ್ ಹಾಕಿರ್ತಾರೆ ದೊಡ್ಡದು. ಮತ್ತೆ ಫಾಗಿಗೆ ಎಂಟ್ರಿ ಆಗತ್ತೆ ನೋಡು. ನಾಳೆ ರಶ್ ಇರುತ್ತೆ ಅಂತೇಳಿ ಇವತ್ತು ಬಂದೀವಿ, ಇವತ್ತು ಹೆವಿ ರಶ್ ಐತಿ. ಎಲ್ಲರೂ ನಮ್ಮ ಮೆಂಟಾಲಿಟಿಯವರೇ ಇರ್ತಾರಲ್ಲ. ಇಂಥವನ್ನೆಲ್ಲ ಇಟ್ಕೊಂಡು ಲಡಾಖ್ ಅಂತ ಅದಂತ ಇದಂತೆ ಯಾವನಲ್ಲಿ ಅವ್ನು ನಿನಗೆ ತಲೆಯಾಗ ಹಚ್ಚಿದೇನು ಆಲೆ ನೋಡಿ. ಜುರಾಸಿ ಪಾರ್ಕ್ನಾಗ ಎಂಟ್ರಿ ಹೊಡ್ದಂಗಾತು.
ಇಲ್ಲ ಹಾಕ್ಬಿಡಂಬ ಗಾಡಿ. ಅದೇ ಅಷ್ಟನ್ನೇ ನೋಡಿ ಕಂಡಿಡ್ದಿನಪ್ಪ ಯಾವಾಗ ನಾನು. ಬರೀ ಗಾಡಿಗಳು ಬಿಡ್ರಿ, ಹೆಲ್ಮೆಟ್ ಗಿಲ್ಮೆಟ್ ಹಾಕಕ್ಕೆ ಹೋಗ್ಬಿಡ್ರಿ ಇದ್ರ ಮೇಲೆ. ಕೆಳಗೆ ಡೌನ್ ಡೌನು, ಈ ಲೆಫ್ಟಿಗೆ ಹೊಡಿ, ಲೆಫ್ಟಿಗೆ ಬಾ. ದೊಡ್ಡ ಲೆಕ್ಕ ಐತೆ ರೋಡು. ವ್ಯೂ ಇದ್ರಾಗೋತು ದೊಡ್ಡ ಲೆಕ್ಕ ಬರ್ದಿತ್ತಿದು. ಅಡ್ಡಾಡ್ಬೋದು, ಬಟ್ ಇವು ಇರ್ತಾವಲ್ಲ ಲೀಚ್. ಆ ದಾರ ಎಲ್ಲೋ ಈ ದಾರ ಇಳಿಸಿದ್ದ ಅವಾಗ ಆ ಗುಡ್ಡ ಹಚ್ಬಿಟ್ಟಿದ್ವಿ. ಆ ಕಡೆಯಿಂದ ಬರ್ತದ ಹತ್ಸಕ. ಅದು ಒಂದು ವಿಡಿಯೋ ಮ್ಯಾಲಿದ್ದ ಒಂದು ಮಾಡಿದ್ದಿಲ್ಲ, ಇದೇ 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 ದಾರಿ ಅದು. ಬೆಟ್ರೆ ಯೂ ಟರ್ನ್ ತಗೊಂಬಿಡಮ್ಮ. ಸ್ಟ್ರೇಟ್ ರೋಡ್ ನೋಡ್ರಿ. ಅಪೇ ಇಲ್ಲೇ ತಗೊಂಬಿಡ್ರಿ. ಹಜಾರ್ಡಕ್ಕೆ ಹಜಾರ್ಡ್ ತೆಗ್ದ್ಯಾ? ಹಾಂ, ಎಲ್ಲಿಲ್ಲ ತಡೆಯಪ್ಪ, ಈಕೇನೋ ಫೋಟೋ ಗೀಟೋ ಅನ್ನಕತ್ತಾಳ. ಅಲ್ಲೋಡಲ್ಲಿ ಕ್ಲಿಯರ್ ಆತ್ ನೋಡಲ್ಲಿ. ಗೋಮ್ ಹಿಂದೆ ನೋಡು, ಕ್ಲಿಯರ್ ಆತ್ ನೋಡಿ ಈಗ. ಆ್ಯಕ್ಚುಲಿ ಇದು ದತ್ತಪೀಠ. ನಾವು ರಶ್ ಇರಲ್ಲ ರಶ್ ಇರಲ್ಲ ಅನ್ಕೊಂಡು ಬಂದರೆ ಹೆವಿ ರಶ್. ಬಟ್ ಕ್ಲೈಮೇಟ್ ಹೇಳ್ತನಲ್ಲ ಇವಾಗಿನ, ಅಟ್ಲೀಸ್ಟ್ ನಿಮಗೆ ಇದು ವ್ಯೂ ಐತಿ, ಇದನ್ನೂ ಇದ್ದಿಲ್ಲ. ಚಂದ ಐತಲ್ಲ. ಫಾಗಿದ್ರೆ ಏನೋ ಕಾಣಲ್ಲ. ಹಜಾರ್ಡ್ ತೆಗಿ. ಓ ಇಲ್ಲಿಗೆ ಬಂದ್ವೇನು? ಅಲ್ಲಿಂದ ನೋಡಿವಿ. ಅದೇ ಅದೇ ವ್ಯೂ ಪಾಯಿಂಟ್. ಅಲ್ಲೆಲ್ಲ ಬರೀ ವೆಹಿಕಲ್ಸ್ ಇದು ತಪ್ಸ್ಕೊಂಡಿವಲ್ಲ ನಾನು ನೀನು, ಹೌದಲ್ಲ? ನೀವು ಹಿಂಗೆ ಬಂದ್ರೆ ಹೌದಲ್ಲ, ಇಲ್ಲಿ ಯಾವುದೋ ದಾರಿ ಐತೆ ಅಂತೇಳಿ ಬಂದ್ರಲ್ಲ. ಹಾಂ, ಹೋಗೋ ಮುಂದೆ ಎಲ್ಲಿತ್ತಪ್ಪ ಇದು ವ್ಯೂ? ಫುಲ್ಲು ಫಾಗ್ ಇತ್ತು ಇದು. ಬಂದು ನೋಡಪ್ಪೆ, ಕಸ್ಕೊಳತ್ ನೋಡಿ ಈಗ ಅದು.
ಏನೋ ಮ್ಯಾಲೆ ಹೋಗಿ ಬರ್ತೀರಾ? ಹಾಂ, ಹೋಯ್ ಬಂದ್ಬಿಡುವರಿ ನೀನು ಮೇಘ ಇವ್ರು ಹೋಯ್ ಬರ್ರಿ. ನಡಿಲೇ, ನೀನು ಯಾಕೆ ಈ ಲೆವೆಲ್ ಸ್ಲೋ ಮಾಡ್ದಲ್ಲ? ಗೇರ್ ಡೌನ್ ಮಾಡಿ ಹೋಗು, ಕ್ಲಚ್ ಪ್ಲೇಟ್. ಹಾಂ, ಗೇರ್ ತೆಗೆದು ಹೊಡಿ. ನಾನೇ 3 ಗೇರು ಬಿಟ್ರೆ ಎರಡನೇ ಗೇರ್ನಾಗ ಹೊಂಟೀನಿ ನಾನು. ಸ್ವರ್ಗದಾಗೇ ಇರ್ತಾರಲ್ಲಪ್ಪ ಅಂದೆ ಇಲ್ಲಿ ಜನ. ಸೀದಾ ನೋಡಿ ಹೋಗುತ್ತೆ, ಹೆಂಗೆ ಕಾಣತ್ತದು ಫಾಗ್ ಇಲ್ದಿರೋದಕ್ಕೆ. ಬಿಸಿಲು ಅಲ್ಲಿ ಕೆಳ ವ್ಯೂ ಪಾಯಿಂಟ್ ಥರದ್ದು ಐತಿ, ಒಂದು ಸೆಕೆಂಡ್ ನಿಂದ್ರಿಸ್ಬಿಡು ಅಲ್ಲಿ. ಹಾಂ, ನೋಡಿ ಎಲ್ಲಿ ಡೀಟೇಲ್ ಕಾಣತ್ತೆ ಅಲ್ಲಿ ನಿಂದ್ರಿಸು ಸಾಕು. ಹ್ಞೂ, ಅದು ನಡ್ಕಲ್ದೆ Chikkamagaluru ನೋಡು. ಇವತ್ತು ಒಂದು ಬೆಳಗ್ಗೆ 5 ಗಂಟೆಗೆ ಗಾಡಿ ಹತ್ತಿದವರು ಅಲ್ಲಲ್ಲಲ್ಲಿ ರೆಸ್ಟ್ ತಗೊಂಡು ಆಲ್ಮೋಸ್ಟ್ 5:30. ಟೋಟಲ್ ಟ್ರಿಪ್ ಬಂದು 393 ಕಿಲೋಮೀಟರ್ಸ್ ಆಗಿರೋದು. ಅದಕ್ಕೆ ಬಾಳೆಹೊನ್ನೂರು ಕಳಸ ಅದು ಇದು ಬೇಡ ಅಂತೇಳಿ ಮೂಡಿಗೆರೆ ಆಲ್ಟ್ ಆಗ್ಬಿಡೋಣ ಅಂತ ಪ್ಲಾನ್ ಐತೆ. ಮೂಡಿಗೆರೆ ಆಲ್ಟ್ ಆಗಿ ನಾಳೆ ಆ ಕಡೆ ಹೋಗೋದಂತ ಯೋಚನೆ ಮಾಡೋಣ ಅಂತ. ಬೆಳಗ್ಗೆಲ್ಲ ಫುಲ್ಲು ಮೋಡ ಮುಚ್ಚಿತ್ತು, ಅಲ್ಲೆಲ್ಲ ನೀವೇ ನೋಡಿದ್ರಿ ಫಾಗು. ಇವಾಗ ನೋಡ್ರಿ ಎಷ್ಟು ಕ್ಲಿಯರ್ ಆಗ್ಬಿಟ್ಟೈತಿ. ಹೆವಿ ಬಿಸಿಲು. ನನ್ನ ಪುಣ್ಯಕ್ಕೆ ಯಾಕೆ ನಾನು ರೈನ್ ಲೈನರ್ ತೆಗೆದಿಟ್ಟೆ, ಇಲ್ಲ ಅದು ಕುದಿ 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 ಕುದ್ಸಾಕತ್ಬಿಟ್ಟಿತ್ತು. ಇವಾಗ ಮೂಡಿಗೆರೆಗೆ ಹೋಗಿ ಫಸ್ಟ್ ರೂಮ್ ನೋಡ್ಕೊಂಡು ಆಲ್ಟ್ ಆಗ್ಬಿಟ್ರೆ ಫಸ್ಟ್ ಒಂದು ರೆಸ್ಟ್ ಬೇಕಾಗೈತಿ.